ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶಶಾಂಕ್ ಅಂತ. ChessBase India Kannada ಕ್ಕೆ ಸ್ವಾಗತ. ಇವತ್ತು ನಾವು ನಾರ್ವೆ ಚೆಸ್ ಮೂರನೇ ರೌಂಡ್ ನೋಡ್ತಾ ಇದ್ದೀವಿ. ನಮ್ಮ ಭಾರತದವರಾದಂಥ ವಿಶ್ವ ಚಾಂಪಿಯನ್ ಆಗಿರುವಂಥ ಗುಕೇಶ್ ಅವರು ಮತ್ತು ಅವರ ವಿರುದ್ಧ ಆಡ್ತಾ ಇರೋರು ಹಿಕಾರು ನಾಕಮುರಾ, ವಿಶ್ವದ ಎರಡನೇ ರ್ಯಾಂಕ್ ಆಗಿರುವಂಥ ಆಟಗಾರರು. ತುಂಬ ಒಳ್ಳೆ ಫೈಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಇವತ್ತು. ಇಬ್ಬರು ತುಂಬ ಟ್ಯಾಕ್ಟಿಕಲ್ ಪ್ಲೇಯರ್ಸ್ ಅಂತ ಹೇಳ್ಬೋದು. ಹಿಕಾರು ಅವರು ಸ್ಪೆಷಲಿ ಅವರು ಬುಲೆಟ್ ಗೇಮ್ಸಲ್ಲಿ ಹೆಸರು ಮಾಡಿರುವಂಥವ್ರು. ಅವರು ಯೂಟ್ಯೂಬ್ ಸ್ಟ್ರೀಮರ್ ಕೂಡ ಹೌದು. ಸೊ ಗೆಸ್ಟ್ ಆಫ್ ಆನರ್ ಅವರು ಫಾರ್ಮಲ್ ಮೂವ್ ಮಾಡ್ತಾ ಇದ್ದಾರೆ. ಗುಕೇಶ್ ಅವರು ಮೊದಲು ಎರಡು ರೌಂಡು ಸೋತಿದ್ದಾರೆ ಮ್ಯಾಗ್ನಸ್ ಅವ್ರ ಜೊತೆ ಮತ್ತು ಅರ್ಜುನ್ ಅವ್ರ ಜೊತೆ. ಸೊ ಇವಾಗ ಸ್ವಲ್ಪ ಪ್ರೆಷರ್ ಇರುತ್ತೆ ಅವರಿಗೆ ಗೆಲ್ಲೋದು. ನೋಡಬೇಕು ಹೇಗೆ ಆಡ್ತಾರೆ ಅಂತ. ಗುಕೇಶ್ ಅವರು ವಾಪಸ್ ತೊಗೊಂಡ್ರು. ಇಲ್ಲಿ ಏನು ಆಡ್ತಾರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓಕೆ, ಶುರು ಆಯಿತು ಮ್ಯಾಚು. ಇವರು ಡಿ ಫೋರ್ ಹೋಗ್ತಾರೆ, ಇ ಫೋರ್ ಹೋಗ್ತಾರೆ ನೋಡೋಣ. ಓಕೆ, ಇ ಫೋರ್ ಆಡಿದ್ರು ಗುಕೇಶ್ ಅವರು. ಹಿಕಾರು ಅವರು ಯೋಚನೆ ಮಾಡ್ತಾ ಇದ್ದಾರೆ, ಸಿಸಿಲಿಯನ್ ಆಡೋಣ ಅಥವಾ ಇ ಫೈವ್ ಆಡೋಣ ಅಥವಾ ಕ್ಯಾರೋಕ್ಯಾನ್ ಆಡೋಣ. ಸೊ ತುಂಬ ಆಪ್ಷನ್ಸ್ ಇದೆ ಇಲ್ಲಿ ಆಡೋಕ್ಕೆ. ಓಕೆ, ಇ ಫೈವ್ಗೆ ಹೋದರು. So normal king's pawn opening ಇದು. ಸೊ ಈ ವೇರಿಯೇಷನಿಗೆ ಹೋದ್ಮೇಲೆ ತುಂಬ ಡೀಪ್ ಆಗಿರೋ ಲೈನ್ಸ್ ಬರುತ್ತೆ ಇದರಲ್ಲಿ. Knight F three, knight C six ಬರುತ್ತೆ ಬ್ಲ್ಯಾಕ್ದು. ಸೊ ನೈಟ್ ಸಿ ಸಿಕ್ಸ್ ಆಡ್ತಾರೆ. ಸೊ ಇಲ್ಲಿ ಇವ್ರು ನೋಡೋಣ, ರಾಯ್ ಲೋಪೆಸ್ ಆಡ್ತಾರ. ಓಕೆ, ಬಿಷಪ್ ಸಿ ಫೋರ್ ಆಡಿದ್ರು. ಇದು ಇದಕ್ಕೆ ಇಟಾಲಿಯನ್ ಓಪನಿಂಗ್ ಅಂತ ಕರೀತಾರೆ. So knight F six. So full prepare ಆಗಿರ್ತಾರೆ ಇವರು. ಫಸ್ಟ್ ಹದಿನೈದು ಮೂವ್ಸ್ ಅಂತೂ ಸ್ಪೀಡಾಗಿ ಆಡ್ತಾರೆ ಇಬ್ಬರು. D three, bishop E seven. So ಇಬ್ಬರು ಕ್ಯಾಸ್ಲಿಂಗಿಗೆ ಪ್ರಿಪೇರ್ ಮಾಡಿದ್ದಾರೆ. ಇವಾಗ ವೈಟ್ ಕ್ಯಾಸ್ಲಿಂಗ್ ಮಾಡಬೇಕಾಗುತ್ತೆ. ಓಕೆ, ವೈಟ್ ಕ್ಯಾಸ್ಲಿಂಗ್ ಆಯಿತು. ಬ್ಲ್ಯಾಕ್ ಕೂಡ ಕ್ಯಾಸ್ಲಿಂಗ್ ಮಾಡುತ್ತೆ ಅನಿಸುತ್ತೆ. ಓಕೆ, ಹಿಕಾರು ಅವರು ಕೂಡ ಕ್ಯಾಸ್ಲಿಂಗ್ ಮಾಡಿದ್ರು. ಸೊ ಇವ್ರು ನೈಟ್ ಸಿ ತ್ರೀ ಮಾಡ್ತಾರೆ, ರುಕ್ ಇ ಒನ್ ಮಾಡ್ತಾರೆ. ತುಂಬ ಲೈನ್ಸ್ ಇದೆ ಇಲ್ಲಿ, ಯಾವ ಥರ ಬೇಕಾದರೂ ತೊಗೊಂಡೋಗ್ಬೋದು. ರುಕ್ ಇ ಒನ್ ಮಾಡಿದ್ರು. ಹಿಕಾರು ಅವರು ಡಿ ಸಿಕ್ಸ್ ಮಾಡಿದ್ರೆ ಬಿಷಪ್ ಓಪನ್ ಆಗುತ್ತೆ. ಓಕೆ, ಡಿ ಸಿಕ್ಸ್ ಮಾಡಿದ್ರು. ಸೊ ಇಲ್ಲಿವರೆಗೂ ಕಂಪ್ಲೀಟ್ಲಿ ಥಿಯರಿ ಥಿಯರಿ ಇದು ಥಿಯರಾಟಿಕಲ್ ಓಪನಿಂಗು. ಎ ಫೋರ್ ಮಾಡ್ತಾರೆ. ಸೊ ಇಲ್ಲಿ ಎ ಫೋರ್ ಮಾಡೋ ಉದ್ದೇಶ ಏನು ಅಂದರೆ, black knight A five option ಇದೆ ಬಿಷಪ್ ಅಟ್ಯಾಕ್ ಮಾಡೋಕ್ಕೆ. ಬಿಷಪ್ ಎ ಟು ಹೋಗುತ್ತೆ ವಾಪಸ್ಸು. ಸೊ ಆ ಎ ಟು ಸ್ಕ್ವೇರ್ ಅವೈಲೇಬಲ್ ಮಾಡೋಕ್ಕೆ ಎ ಫೋರ್ ಮಾಡ್ತಾರೆ. ಸೊ ನೈಟ್ ಎ ಫೈವ್ ಬಂತು ನೋಡಿ. ಸೊ ಬಿಷಪ್ ಮೇಲೆ ಅಟ್ಯಾಕ್ ಇದೆ. ಸೊ ಬಿಷಪ್ ಎಕ್ಸ್ಚೇಂಜ್ ಮಾಡೋಕ್ಕೆ ಯೂಶಲಿ ವೈಟ್ ಈ ಟೈಮಲ್ಲಿ ಎಕ್ಸ್ಚೇಂಜ್ ಮಾಡಬಾರ್ದು. ಸೊ ಬಿಷಪ್ ಎ ಟು ಮಾಡಿದ್ರು. ಸೊ ಇವಾಗ ಸಿ ಫೈವ್ ಮಾಡ್ತಾರೆ. ಸೊ ಇದು ನಾರ್ಮಲ್ ಥಿಯರಾಟಿಕಲ್. ಸಿ ಫೈವ್ ಮಾಡೋ ಉದ್ದೇಶ ಏನು ಅಂದರೆ, ನೈಟ್ ಸಿ ಸಿಕ್ಸ್ ಮೇಲಿದ್ದಾಗ ಸಿ ಪಾನ್ ಪುಷ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಮತ್ತೆ ನೈಟ್ನ ಸಿ ಸಿಕ್ಸ್ ಮೇಲೆ ರಿಟ್ರೀಟ್ ಮಾಡ್ಬೋದು ಬೇಕಾದಾಗ. ಸೊ ಬಿಷಪ್ ಡಿ ಟು ಮಾಡಿ ಇವಾಗ ನೈಟ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ನೈಟ್ ಸಿ ಸಿಕ್ಸ್ ಬೇ ಮಾಡಿದ್ರೆ ಮಾಡ್ಬೋದು. ಎನಿವೆ ಕ್ವೀನ್ ಸಪೋರ್ಟ್ ಮಾಡ್ತಾ ಇದೆ, but still knight six six ಮಾಡಿ ಓಕೆ ನೈಟ್ ಸಿ ಸಿಕ್ಸ್ ಮಾಡಿದ್ರು ಹಿಕಾರು ಅವರು. ಸೊ ಇಲ್ಲಿ ತುಂಬ ಆಪ್ಷನ್ ಇದೆ. ಸಿ ತ್ರೀ ಮಾಡ್ಬೋದು, pawn C three, knight C three. Okay, but knight A three ಆಡ್ತಾರೆ. ಸೊ ನೈಟ್ ಎ ತ್ರೀ ಆಡೋ ಉದ್ದೇಶ ಏನು ಅಂದರೆ ಇವರು ಸಿ ತ್ರೀ ಮಾಡೋ ಪ್ಲ್ಯಾನ್ ಇದೆ. Pawn C three, B four ಈ ಥರ ಪ್ಲ್ಯಾನ್ ಇದೆ. ಓಕೆ, ಹಿಕಾರು ಅವ್ರು ಹೆಚ್ ಸಿಕ್ಸ್ ಆಡ್ತಾರೆ. ಡೀಸೆಂಟ್ ಮೂವ್ ಇದು. ಬ್ಯಾಕ್ ರ್ಯಾಂಕ್ ಕ್ಲಿಯರ್ ಆಗುತ್ತೆ, plus bishop G five stop ಆಗುತ್ತೆ. ಇವರು ಒಂದು ಸಮಯದಲ್ಲಿ ಹೆಚ್ ತ್ರೀ ಮಾಡಬೇಕಾಗುತ್ತೆ ಬ್ಯಾಕ್ ರ್ಯಾಂಕ್ ಕ್ಲಿಯರ್ ಮಾಡೋಕ್ಕೆ. ಓಕೆ, ಸಿ ತ್ರೀ ಆಡಿದ್ರು. ಇದು ಕೂಡ ಒಂದು ಒಳ್ಳೆ ಡೀಸೆಂಟ್ ಮೂವ್. ಬಿ ಫೋರ್ ಬರುತ್ತೆ next, pawn B four. Okay, bishop E six. So ಎಕ್ಸ್ಚೇಂಜಿಗೆ ಹೋಗ್ತಾ ಇದ್ದಾರೆ. ಸೊ ಇದು ಸ್ಲೈಟ್ಲಿ ಪ್ಯಾಸಿವ್ ಮೂವ್ ಅನಿಸುತ್ತೆ. ಸೊ ಗುಕೇಶ್ ಅವ್ರು ಎಕ್ಸ್ಚೇಂಜ್ ಮಾಡಿದ್ರೆ ಡಬಲ್ ಪಾನ್ ಆಗುತ್ತೆ ಬ್ಲ್ಯಾಕ್ದು. ಎಕ್ಸ್ಚೇಂಜ್ ಮಾಡ್ತಾರೆ ಅನ್ಕೋತೀನಿ. ಓಕೆ, ಗುಕೇಶ್ ಅವ್ರು ಎಕ್ಸ್ಚೇಂಜ್ ಮಾಡಿದ್ರು. ಸೊ ಇವಾಗ ಎಫ್ ಪಾನಿಂದನೇ ತೊಗೋಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಎಫ್ ಪಾನಿಂದ ತೊಗೊಂಡ್ರೆ ಈ ಫೈಲಲ್ಲಿ ಡಬಲ್ ಪಾನ್ ಆಗುತ್ತೆ ಬ್ಲ್ಯಾಕ್ದು. But at the same time F ರೂಕ್ಗೆ clear path ಸಿಗುತ್ತೆ. ಸೊ ಇದೆಲ್ಲ ಸ್ಟಿಲ್ ಇದು ಥಿಯರಿಯಲ್ಲೇ ಬರುತ್ತೆ. ಇದು ಇದೆಲ್ಲ ಪ್ರಿಪೇರ್ ಆಗಿರ್ತಾರೆ ಲೈನ್ಸು, ಗ್ರ್ಯಾಂಡ್ ಮಾಸ್ಟರ್ ಲೆವೆಲಲ್ಲಿ ಪ್ರಿಪೇರ್ ಆಗಲೇಬೇಕು ಇದೆಲ್ಲ. ಓಕೆ, ಬಿ ಫೋರ್ ನಾವು ಅಂದ್ಕೊಂಡಂಗೆ ಇವರು C three B four idea ಇತ್ತು, ಮಾಡಿದ್ರು. ಇಲ್ಲಿ ಒಳ್ಳೆ ಒಳ್ಳೆ ಐಡಿಯಾಗಳು ಬರುತ್ತೆ ಮುಂದೆ. ಸಿ ಟೆಕ್ಸ್ ಬಿ ಫೋರ್ ಮಾಡ್ತಾರೆ. ಓಕೆ, ಬಿ ಸಿಕ್ಸ್ ಮಾಡಿದ್ರು ಇವರು, ಹೋಲ್ಡ್ ಮಾಡಿದ್ರು. ಸೊ ಇವರು C takes B takes C five ಮಾಡಿ, ಬಿ ಟೆಕ್ಸ್ ಸಿ ಫೈವ್ ಮಾಡಿ, ಈ ಥರ ಸ್ಟ್ರಕ್ಚರ್ ಇದ್ದಾಗ ಒಂದು ಒಳ್ಳೆ ಸಾಲಿಡ್ ಸ್ಟ್ರಕ್ಚರ್ ಸಿಗುತ್ತೆ ಇವರಿಗೆ. Okay, but knight C four ಮಾಡಿದ್ರು. ಇದು ಕೂಡ ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು. ಸೊ ಇ ತ್ರೀ ಮೇಲೆ ಬರೋ ಪ್ಲ್ಯಾನ್ ಇದೆ. ಆಮೇಲೆ ಬಿ ಫೈ ಎ ಫೈ ಮಾಡ್ಬೋದು. ಇದೆಲ್ಲ ಒಳ್ಳೆ line. So queen E eight ಮಾಡ್ತಾರೆ. ಓಕೆ, ಸೊ ಈ ಕಡೆ queen G six G five ಬಂದರೆ ಕಿಂಗ್ ಸೈಡ್ ಅಟ್ಯಾಕ್ ಮಾಡೋ ಪ್ಲ್ಯಾನ್ ಸಿಗುತ್ತೆ ಅಂತ. ಓಕೆ, ಬಿ ಫೈವ್ ಮಾಡಿದ್ರು. ಸೊ ನೈಟ್ಗೆ ಎಲ್ಲೂ ಬೇರೆ ಎಲ್ಲಿ ಹೋಗೋಕ್ಕೆ ಆಪ್ಷನ್ ಇಲ್ಲ. ಹೋದರೆ ಬಿ ಏಟ್ ಹೋಗಬೇಕು, ಇಲ್ಲ ಡಿ ಏಟ್ ಹೋಗಬೇಕು. ಸೊ ನೈಟ್ ಡಿ ಏಟ್ ಆಡ್ತಾರೆ. ಕ್ವೀನ್ ಸೈಡ್ ಫುಲ್ ಅಟ್ಯಾಕಿಂಗ್ ಮೋಡಲ್ಲಿದ್ದಾರೆ ವೈಟು ಗುಕೇಶ್ ಅವರು. ಸೊ ಇದನ್ನು ಯಾವ ಥರ ತೊಗೊಂಡು ಹೋಗ್ತಾರೆ ನೋಡಬೇಕು ಗೇಮ್ನ. ಡಿ ಫೋರ್ ಮಾಡಿದ್ರು. ಓಕೆ, ಸೊ ಸೆಂಟರಲ್ಲಿ ಬ್ರೇಕ್ ಮಾಡ್ತಾ ಇದ್ದಾರೆ. ಸೊ ಇವರು ಯಾವ ಪಾನಿಂದ ತಗೋತಾರೆ ನೋಡಬೇಕು, ಅಥವಾ ತಗೋತಾರೋ ಅಥವಾ ಇಲ್ಲೋ ನೋಡಬೇಕು. ತೊಗೊಳ್ಬೇಕಾಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಎಕ್ಸ್ಚೇಂಜ್ ಮಾಡಬೇಕು ಪಾನು. ಬಟ್ ಓಕೆ, ಈ ಪಾನಿಂದ ತೊಗೊಂಡ್ರು. E takes D four. So next ಏನು ಆಡ್ತಾರೆ ನೋಡೋಣ white. Okay, C takes D four. So central ತುಂಬ ಸ್ಟ್ರಾಂಗ್ ಇದೆ ವೈಟ್ದು.
C takes D four, knight takes D four ಮಾಡಬೇಕಾಗುತ್ತೆ ಇಲ್ಲಿ. ಸೊ ಎರಡು ನೈಟ್ಗಳು ಸಾಲಿಡಾಗಿ ಕೂತ್ಕೊಂಡಿದೆ ಸೆಂಟ್ರಲ್ಲಿ. ನೈಟ್ ಟೇಕ್ಸ್ ಡಿ ಫೋರ್ ಮಾಡಿದ್ಮೇಲೆ okay, but knight takes D four ಮಾಡಲಿಲ್ಲ, ಬಿಷಪ್ ಬಿ ಫೋರ್ ಮಾಡಿದ್ರು. ಇವ್ರದ್ದು ಐಡಿಯಾ ಏನಂದರೆ ಇಲ್ಲಿ ಡಿ ಸಿಕ್ಸ್ ಪಾನ್ ಮೇಲೆ ಅಟ್ಯಾಕ್ ಇದೆ, ಡಬಲ್ ಅಟ್ಯಾಕ್ ಇದೆ. ಓಕೆ, ಇವ್ರು ಏನು ಮಾಡ್ತಾರೆ ನೋಡೋಣ. Okay, knight takes C four ಮಾಡಿದ್ರು. ಸೊ ಐಡಿಯಾ ಏನು ಅಂದರೆ rook rook takes C four ಮಾಡಿದಾಗ ಡಿ ಪಾನಿಂದ ಫೋರ್ಕ್ ಬರುತ್ತೆ ಇವರಿಗೆ. ಸೊ ಆ ಐಡಿಯಾ ಇದೆ. But anyway rook takes C four ಮಾಡ್ಬೋದು, ಯಾಕಂದರೆ ಮಟೀರಿಯಲಿ ಒನ್ ಪಾನ್ ಲೂಸ್ ಆಗ್ಬೋದು ಅಷ್ಟೇ. ರುಕ್ ಟೆಕ್ ಸಿ ಫೋರ್ ಮಾಡಿದ್ರು, ಯಾಕಂದರೆ ಆ ಸೆಂಟರ್ ನೈಟು ತುಂಬ ಡೇಂಜರ್ ಇತ್ತು, ಅದನ್ನು ತೆಗಿಬೇಕಾಗತ್ತೆ. ಓಕೆ, ಸೊ ಇವಾಗ ಇವ್ರು ಬಿಷಪ್ ಎಕ್ಸ್ಚೇಂಜ್ ಮಾಡ್ತಾರೆ ಅನ್ಕೋತೀನಿ. ಬಿಷಪ್ ಎಕ್ಸ್ಚೇಂಜ್ ಮಾಡಿದ್ರೆ okay, bishop exchange, queen takes bishop ಮಾಡಬೇಕಾಗತ್ತೆ ಇಲ್ಲಿ. ಓಕೆ, ಕ್ವೀನ್ ಟೇಕ್ಸ್ ಬಿಷಪ್ ಮಾಡಿದ್ರು. ಇವಾಗ ರೂಕ್ ಟೇಕ್ಸ್ ಡಿ ಫೋರ್ ಆಗುತ್ತೆ. ಸೊ ಬ್ಲ್ಯಾಕಿಗೆ ನೋಡಿ ಆರು ಪಾನ್ಗಳಿದೆ, ವೈಟಿಗೆ ಐದು ಪಾನ್ಗಳಿದೆ. ಸೊ ಒನ್ ಪಾನ್ ಅಪ್ ಇದೆ ಬ್ಲ್ಯಾಕು. ಬಟ್ ಎನಿವೇ ಆ ಪಾನ್ ವಾಪಸ್ ಸಿಗುತ್ತೆ ಇಲ್ಲಿ ಸಿ ಫೋರಲ್ಲಿ ತೊಗೊಂಡಾಗ. ಸೊ ಇವ್ರು ತಗೋತಾರೋ ಏನು ಮಾಡ್ತಾರೋ ನೋಡೋಣ. ಓಕೆ, ಸದ್ಯಕ್ಕೆ ತಗೋಲಿಲ್ಲ. ನೈಟ್ ಇ ಫೈವ್ ಆಡಿದ್ರು, ತುಂಬ ಒಳ್ಳೆಯ ಮೂವ್ ಇದು. ಯಾಕಂದರೆ ಇವಾಗ ನೈಟ್ ಬಿ ಸೆವೆನ್ ಆಡಿದ್ರೆ ನೈಟ್ ಜಿ ಸಿಕ್ಸ್ ಮೇಲೆ ಫೋರ್ಕ್ ಬರ್ತಾ ಇದೆ ರುಕ್ ಆ್ಯಂಡ್ ಕ್ವೀನಿಗೆ. So anyway C four pawn ಸಿಗ್ತಾ ಇದೆ, ಅದನ್ನು ತೊಗೊಳ್ಬೋದು ಆಮೇಲೆ ಕೂಡ. ಸೊ ಇಲ್ಲಿ ನೈಟ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಕ್ವೀನ್ ಜಿ ಫೈವ್ ಆಡಿ. ನೈಟ್ ಟೇಕ್ ಸಿ ಫೋರ್ ಮಾಡ್ಬೇಕು ಮಾಡ್ಬೋದು ಅನ್ಸುತ್ತೆ ಇಲ್ಲಿ. ರುಕ್ ಟೇಕ್ ಸಿ ಫೋರ್ ಮಾಡಿದ್ರೆ ನೈಟ್ ಹೋಗುತ್ತೆ. ಸೊ ನೈಟ್ ಟೇಕ್ ಸಿ ಫೋರೇ ಮಾಡಬೇಕಾಗುತ್ತೆ ಇಲ್ಲಿ. Okay, knight take C four ಮಾಡ್ತಾ ಇದ್ದಾರೆ ಗುಕೇಶ್ ಅವರು. ಸೊ ಇವಾಗ ಪಾನ್ ವಾಪಸ್ ಸಿಕ್ತು, ಮತ್ತು ಇಲ್ಲಿ ಈಕ್ವಲ್ ಇದೆ ಗೇ ಗೇಮು. ಸೊ ಇಲ್ಲಿವರೆಗೂ ಆಲ್ಮೋಸ್ಟ್ ಇವರಿಬ್ಬರದ್ದು ಪ್ರಿಪ್ರೇಷನ್ ಇತ್ತು ಅನಿಸುತ್ತೆ. ಇಲ್ಲಿಂದ ನೋಡ್ಬೇಕು ಹೇಗೆ ತೊಗೊಂಡು ಹೋಗ್ತಾರೆ. ಇಲ್ಲಿ ಏನಾದರೂ ಯಾರಾದರೂ ಒಬ್ಬರು ಮಿಸ್ಟೇಕ್ ಅಥವಾ ಬ್ಲಂಡರ್ ಮಾಡಿದ್ರೆ ಗೇಮ್ ಚೇಂಜ್ ಆಗೋ ಸಾಧ್ಯತೆ ಇದೆ. ಓಕೆ, ನೈಟ್ ಬಿ ಸೆವೆನ್ ಆಡಿದ್ರು ಇಲ್ಲಿ. ಸೊ ನೈಟ್ ಸಿ ಫೈ ತುಂಬ ಒಳ್ಳೆ ಸ್ಕ್ವೇರ್ ಇದೆ ಬ್ಲ್ಯಾಕಿಗೆ. ಸೊ ಆ ಐಡಿಯಾದಿಂದ ನೈಟ್ ಇವ್ರು ಆಡಿದ್ರು. ಬಟ್ ಕ್ವೀನ್ ಇ ಟು ಆಡ್ತಾರೆ ಇವರು, ಯಾಕಂದರೆ ಇ ಸಿಕ್ಸ್ ಮೇಲಿರೋ ಪಾನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಅಂದರೆ ಇವರಿಗೆ ಅವಕಾಶ ಕೊಡ್ತಾ ಇಲ್ಲ ಇವರು. But anyway knight C five ಅದನ್ನು ಡಿಫೆಂಡ್ ಮಾಡುತ್ತೆ ಇ ಸಿಕ್ಸ್ ಪಾನ್ನ. ಸೊ ಓಕೆ, ರುಕ್ನ ಡಬಲ್ ಮಾಡಿದ್ರು ಇಲ್ಲಿ.
Okay, rook F four, ಇದು ಕೂಡ ಒಂದು ಒಳ್ಳೆಯ ಮೂವ್. ಸೊ ರುಕ್ ಎಕ್ಸ್ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ರುಕ್ಕು ಹಿಂದ್ಗಡೆಯಿಂದ ಎಫ್ ಫೈಲಲ್ಲಿ ಡಬಲ್ ಮಾಡೋದು ಪ್ಲ್ಯಾನ್ ಇದೆ. ಓಕೆ, ಬಟ್ ಎ ಫೈವ್ ಆಡ್ತಾರೆ ಗುಕೇಶ್ ಅವರು. ಸೊ ಇದನ್ನು ತಗೊಳ್ತಾರ ನೋಡಬೇಕು. Okay, pawn takes A five. So knight takes A five ಮಾಡ್ತಾರಾ ಇವರು? ನೈಟ್ ಟೇಕ್ಸ್ ಎ ಫೈವ್ ಆಯ್ತು ಇಲ್ಲಿ. ಸೊ ನೈಟ್ ಸಿ ಸಿಕ್ಸ್ ಮೇಲೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ವೈಟ್ದು, ಅದು ಕೂಡ ಒಂದು ಆಪ್ಷನ್ ಇದೆ. ಓಕೆ, ರುಕ್ ಎಕ್ಸ್ಚೇಂಜ್ ಮಾಡಿದ್ರು ಬ್ಲ್ಯಾಕಿಂದನೇ. ಸೊ ರುಕ್ನ ತಗೊಂಡ್ರು. ಓಕೆ, ಇವರು ಡ್ರಾಗೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಹಿಕಾರು ಅವರು. ಬಟ್ ಗುಕೇಶ್ ಅವರು ಆಡ್ತಾರ ಅಥವಾ ಎಕ್ಸ್ಚೇಂಜ್? ಓಕೆ, ಗುಕೇಶ್ ಅವರು ತೊಗೊಂಡ್ರು, ಕ್ವೀನ್ ಟೇಕ್ಸ್ ಆಗುತ್ತೆ. ಸೊ ಎನಿವೇ ಈ ಸಿಕ್ಸ್ ಪಾನ್ ತೊಗೊಳಕ್ಕಾಗಲ್ಲ, ನೈಟ್ ಡಿಫೆಂಡ್ ಮಾಡ್ತಾ ಇದೆ. ಓಕೆ, ನೈಟ್ ಸಿ ಸಿಕ್ಸ್ ಆಡಿದ್ರು. ಗುಕೇಶ್ ಅವರು ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ, ಯಾಕೆಂದರೆ ಬ್ಯಾಕ್ ರ್ಯಾಂಕ್ ಇನ್ನೂ ಕ್ಲಿಯರ್ ಆಗಿಲ್ಲ ಅವ್ರದ್ದು. ಹೆಚ್ ಪಾನ್ ಪುಷ್ ಮಾಡಬೇಕಾಗುತ್ತೆ ಸಮಯ ಸಿಕ್ಕಾಗ, ಇಲ್ಲಾಂದರೆ ಮುಂದೆ ಪ್ರಾಬ್ಲಮ್ ಆಗ್ಬೋದು. So okay, queen D seven ಆಡಿದ್ರು, ಹೆಚ್ ಫೋರ್ ಆಡಿದ್ರು. ಸೊ ಇಲ್ಲಿ ಹೆಚ್ ಫೋರ್ ಹೆಚ್ ಫೈವ್ ಮಾಡಿ ಪಾನ್ನ ಲಾಕ್ ಮಾಡಿಬಿಡ್ತಾರೆ. ಸೊ ಆ ಐಡಿಯಾ ಇದೆ. ಸೊ ಇಲ್ಲಿ ಬ್ಲ್ಯಾಕ್ ಏನಾಡುತ್ತೆ ನೋಡಬೇಕು. ಕ್ವೀನ್ ಡಿ ಸಿಕ್ಸ್ ಆಡಿದ್ರು, ಇದು ಬ್ಲೆಂಡರ್ ಅಂತ ಹೇಳ್ಬೋದು, ಯಾಕಂದರೆ ಎ ಸೆವೆನ್ ಪಾನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಇಪ್ಪತ್ತ್ಮೂರು ನಿಮಿಷ ಯೋಚನೆ ಮಾಡಿದ್ರು ಹಿಕಾರು ಅವರು. ಯಾಕೆ ಯೋಚನೆ ಮಾಡಿದ್ರು ಗೊತ್ತಾಗಲಿಲ್ಲ. ಯೋಚನೆ ಮಾಡಿ ಕೂಡ ಮಿಸ್ಟೇಕ್ ಮಾಡಿದ್ರು ಇಲ್ಲಿ. So knight takes A seven ಮಾಡ್ತಾರೆ ಅನ್ಸುತ್ತೆ ಗುಕೇಶ್ ಅವರಿಗೆ. ಗುಕೇಶ್ ಅವರು ಯೋಚನೆ ಮಾಡ್ತಾ ಇದ್ದಾರೆ ಯಾಕೆ ಇವರು ಈ ಮೂವ್ ಆಡಿದ್ರು ಅಂತ. ಫ್ರೀ ಪಾನ್ ಕೊಡ್ತಾ ಇದ್ದಾರೆ. ಸೊ ಫ್ರೀ ಪಾನ್ ಸಿಕ್ತು ಎ ಸೆವೆನು. ಸೊ ಇಲ್ಲಿ ನೀವು ಬಾರ್ ಕೂಡ ನೋಡ್ಬೋದು, ವೈಟಿಗೆ ಸಡನ್ನಾಗಿ ಅಪ್ ಆಯಿತು, ಯಾಕಂದರೆ ಕ್ವೀನ್ ಡಿ ಸಿಕ್ಸ್ ಮಿಸ್ಟೇಕ್ ಆಯಿತು. ಓಕೆ, ನೈಟ್ ಡಿ ತ್ರೀ ಆಡ್ತಾರೆ. ಇಲ್ಲಿ ಗುಕೇಶ್ ಅವರಿಗೆ ಸ್ವಲ್ಪ ಚಾನ್ಸ್ ಇದೆ ಗೇಮ್ನ ಕನ್ವರ್ಟ್ ಮಾಡೋಕ್ಕೆ. ಸೊ ಯಾವ ಥರ ಮಾಡ್ತಾರೆ ನೋಡಬೇಕು. ಸೊ ನೈಟ್ ಸಿ ಸಿಕ್ಸ್ ವಾಪಸ್ ತೊಗೊಳ್ಬೋದು, ಇಲ್ಲ ಕ್ವೀನ್ನ ಎಲ್ಲಾದರೂ ಮೂವ್ ಮಾಡ್ತಾರೆ ನೋಡಬೇಕು. ಸೊ ನೈಟ್ ಸಿ ಸಿಕ್ಸ್ ವಾಪಸ್ ತೊಗೊಂಡ್ರು. ಓಕೆ, ಕಿಂಗ್ ಹೆಚ್ ಏಟ್ ಆಡ್ತಾರೆ. ಇದು ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು, ಯಾಕಂದರೆ ಚೆಕ್ಸ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ನೈಟ್ ಚೆಕ್ಸ್ ಬರೋ ಚಾನ್ಸಸ್ ಇದೆ. So queen F, okay, queen ನೈಟ್ನ support ಮಾಡ್ತಾ ಇದೆ. ಎಫ್ ಸೆವೆನ್ ಹೋಗೋ ಐಡಿಯಾ ಕೂಡ ಇದೆ ಇಲ್ಲಿ. ಸೊ ಕ್ವೀನ್ ಎಫ್ ಸೆವೆನಲ್ಲಿ ಹೋಯ್ತು ಅಂದರೆ ತುಂಬ ಸಾಲಿಡಾಗಿ ಕೂತ್ಕೊಳ್ಳುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ಮತ್ತು ಕಿಂಗ್ ಜಿ ಏಟ್ ಆಡ್ತಾರೆ. ಸೊ ಜಿ ತ್ರೀ ಆಡ್ತಾರೆ. ಸೊ ಇಲ್ಲಿ ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ. ಗುಕೇಶ್ ಅವರು ಕಾಮಾಗಿ ಯೋಚನೆ ಮಾಡಬೇಕಾಗುತ್ತೆ, ಇಲ್ಲಿ ಹರಿ ಮಾಡೋಕ್ಕಾಗಲ್ಲ. ಸೊ ಸಮಯ ಸಿಕ್ಕಾಗ ಕ್ವೀನ್ ಎಫ್ ಸೆವೆನ್ ಮಾಡೋ ಐಡಿಯಾ ಇದೆ. ಸೊ ಸದ್ಯಕ್ಕೆ ಕ್ವೀನ್ ಎಫ್ ಸೆವೆನ್ ಮಾಡೋಕ್ಕಾಗಲ್ಲ. ಸೊ ನೈಟ್ ಸಿ ಫೈವ್ ಆಡಿದ್ರು, ಕಿಂಗ್ ಜಿ ಟು ಆಡಿದ್ರು, ಪರವಾಗಿಲ್ಲ, ಕಾಮಾಗಿ ಆಡಲಿ, ಏನೂ ಪ್ರಾಬ್ಲಮ್ ಇಲ್ಲ ಇಲ್ಲಿ. ಸೊ ಕ್ವೀನ್ ಡಿ ಸೆವೆನ್, ಯಾಕಂದರೆ ಇಲ್ಲಿ ತುಂಬ ಮೂವ್ಸ್ ಇಲ್ಲ ಬ್ಲ್ಯಾಕಿಗೂ ಕೂಡ ಆಡೋಕ್ಕೆ. ಸೊ ಒಂಥರ ವೇಟಿಂಗ್ ಮೂವ್ಸ್ ಥರ ಆಡಬೇಕಾಗತ್ತೆ. ಸೊ ನೋಡಿ, ಇವರು ಕ್ವೀನ್ ಹಿಂದೆ ತೊಗೊಂಡ್ರೆ ಇವರು ಆ ಡಯಾಗ್ನಲ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಕ್ವೀನ್ ಬಿ ಏಟ್ ಬರೋ ಚಾನ್ಸ್ ಇದೆ. ಸೊ ತುಂಬ ಮೂವ್ಸ್ ಇಲ್ಲ ಇಲ್ಲಿ ಇವರಿಗೆ. ಓಕೆ, ಮತ್ತೆ ಒಂದು ಚೆಕ್ ಕೊಟ್ಟರು. So king H two safe ಇದೆ, ಕಿಂಗ್ ಹೆಚ್ ಟು ಆಡ್ಬೋದು ಅನ್ಸುತ್ತೆ. ಓಕೆ, ಕಿಂಗ್ ಹೆಚ್ ಟು ಆಡಿದ್ರು. ಇಲ್ಲೇನು ಚೆಕ್ಸ್ ಏನು ಬರೋದಿಲ್ಲ ಜಾಸ್ತಿ. ಕಿಂಗ್ ಹೆಚ್ ಸೆವೆನ್ ಆಡ್ತಾರೆ. ಸೊ ಇವಾಗ ಕ್ವೀನ್ ಎಫ್ ಸೆವೆನ್ ತೊಗೊಂಡು ಹೋಗ್ಬೋದು, ಒಳ್ಳೆ ಚಾನ್ಸ್ ಇದೆ ಕ್ವೀನ್ ಎಫ್ ಸೆವೆನ್ ತೊಗೊಂಡು ಹೋಗೋಕ್ಕೆ. ಎನಿವೇ ನೈಟ್ನ ಪಾನ್ ಕಂಟ್ರೋಲ್ ಮಾಡ್ತಾ ಇದೆ. ಕ್ವೀನ್ ಎಫ್ ಸೆವೆನ್ ಆಡ್ತಾರ ನೋಡೋಣ. ಕ್ವೀನ್ ಎಫ್ ಸೆವೆನ್ ಒಂದು ಒಳ್ಳೆ ಮೂವ್ ಇಲ್ಲಿ, ಯಾಕಂದರೆ ಕ್ವೀನ್ ನೈಟ್ ಕಾಂಬಿನೇಷನ್ ಬಂದರೆ ಮೇಟಿಂಗ್ ಅಟ್ಯಾಕ್ ಮಾಡ್ಬೋದು ಇಲ್ಲಿ, ಪಾನ್ ಕೂಡ ಪುಷ್ ಮಾಡ್ಬೋದು. ಓಕೆ, ಕ್ವೀನ್ ಎಫ್ ಸೆವೆನ್ ಸಿಕ್ತು ಗುಕೇಶ್ ಅವರಿಗೆ. ಸೊ ಇವಾಗ ನೋಡಿ, ನೈಟ್ ಇ ಸೆವೆನ್ ಬಂದುಬಿಟ್ರೆ ಮೀಟಿಂಗ್ ಅಟ್ಯಾಕ್ ಇದೆ ಇಲ್ಲಿ, ಡೆಫಿನೆಟ್ಲಿ ಇದೆ mating attack. So mating attack ಆದಮೇಲೆ ಏನೂ ಸಿಗ್ತಾ ಇಲ್ಲ ಇಲ್ಲಿ ಇವರಿಗೆ, ಹಿಕಾರು ಅವರಿಗೆ ಮೂವ್ ಮಾಡೋಕ್ಕೆ. ಓಕೆ, ನೈಟ್ ಡಿ ತ್ರೀ ಆಡ್ತಾರೆ, ಯಾಕಂದರೆ ಬೇರೆ ಏನೋ ಆಪ್ಷನ್ ಇಲ್ಲ ಇಲ್ಲಿ ಆಡೋಕ್ಕೆ. ಸೊ ನೈಟ್ ಇ ಸೆವೆನ್ ಆಡ್ಬೋದು, any time knight E seven ಆಡ್ಬೋದು. ನೈಟ್ ಇ ಸೆವೆನ್ ಆಡಿದ್ರೆ ಕ್ವೀನ್ ಡಿ ಏಟ್ ಆಡಬೇಕಾಗುತ್ತೆ, ಯಾಕಂದರೆ ಜಿ ಏಟ್ ಮೇಲೆ ಮೇಟ್ ಇದೆ. ನೈಟ್ ಇ ಸೆವೆನ್ ಆಡಿದ್ರೆ ಕ್ವೀನ್ ಡಿ ಏಟ್ ಫೋರ್ಸ್ಡ್ ಇದೆ. But okay, knight E seven ಆಡ್ತಾರೆ, ಕ್ವೀನ್ ಡಿ ಏಟ್ ಫೋರ್ಸ್ಡ್ ಇದೆ ಇಲ್ಲಿ, ಕ್ವೀನ್ ಡಿ ಏಟ್ ಆಡಲೇಬೇಕು, ಯಾಕಂದರೆ ಜಿ ಏಟ್ ಮೇಲೆ ಮೇಟ್ ಇದೆ. ಸೊ ಪಾನ್ ಸಿಗ್ತಾ ಇದೆ, ಇ ಸಿಕ್ಸ್ ಪಾನ್ ಫ್ರೀಯಾಗಿ ಸಿಕ್ತು. ಎಫ್ ಟು ಪಾನ್ ತೊಗೊಂಡ್ರು. But anyway queen F five ಆಡ್ಬೋದು, ಕ್ವೀನ್ ಎಫ್ ಫೈವ್ ಆಡಿ ನೈಟ್ನ ತೊಗೋಬೋದು. ಸೊ ಇಮಿಡಿಯೇಟ್ಲಿ ನೈಟ್ನ ತೊಗೊಳಕ್ಕಾಗಲ್ಲ. ಓಕೆ, ರಿಸೈನ್ ಮಾಡಿದ್ರು ಹಿಕಾರು ಅವರು, ಏಕೆಂದರೆ ನೈಟ್ ಜಿ ಸಿಕ್ಸ್ ಬಂದು ಹೋಗ್ತಾ ಇದೆ. ನೈಟ್ ಜಿ ಸಿಕ್ಸ್ ಚೆಕ್ ಬರುತ್ತೆ, then knight on F two ಹೋಗುತ್ತೆ. ಸೊ ಒಂದು ಒಳ್ಳೆ ಗೇಮ್ ಅಂತ ಹೇಳ್ಬೋದು ಗುಕೇಶ್ ಅವ್ರದ್ದು, ತುಂಬ ಚೆನ್ನಾಗಿ ಆಡೋರು. ಸೊ ಎರಡು ಗೇಮ್, ಫಸ್ಟ್ ಎರಡು ಗೇಮ್ ಸೋತಿದ್ರು, ಅದಾದಮೇಲೆ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು ಗುಕೇಶ್ ಅವರು. ಸೊ ಮುಂದೆ ಟೂರ್ನಮೆಂಟ್ ಕೂಡ, ಮುಂದಿನ ಗೇಮ್ಸಲ್ಲಿ ಕೂಡ ಚೆನ್ನಾಗಿ ಆಡ್ತಾರೆ. ಸೊ ಹಿಕಾರು ಅವರಿಗೆ ಟಫ್ ಲಕ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.